Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಅರ್ಲಿ ಮಾರ್ನಿಂಗ್ನಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ಬಾಗಿಲೆಲ್ಲ ನೀರು ಹಾಕ್ಬಿಟ್ಟು ಎಲ್ಲ ಕಸಗೆಲ್ಲ ಗೂಡಿಸಿ ಹೊರಗಡೆ ತೋರಿಸ್ತಾ ಇದ್ದೀನಿ ಕ್ಲೈಮೇಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ಇನ್ನೂ ಯಾರೂ ಕೂಡ ಒಬ್ಬರೂ ಎದ್ದಿಲ್ಲ, ಯಾಕಂದರೆ ಸ್ವಲ್ಪ ಚಳಿ ಜಾಸ್ತಿ ಇರುತ್ತಲ್ವ ಈ ಟೈಮಲ್ಲಿ, ಹಾಗಾಗಿ ಯಾರೂ ಕೂಡ ಎದ್ದಿಲ್ಲ ಇನ್ನೂ. ಮನೆ ಮುಂದೆ ಏನೂ ರಂಗೋಲಿ ಏನು ಹಾಕೋದಕ್ಕೆ ಹೋಗಿಲ್ಲ, ಯಾಕಂದರೆ ಪೂಜೆ ಇನ್ನೂ ಮಾಡ್ತಾ ಇಲ್ವಲ್ಲ ಮನೇಲಿ. ಹಾಗಾಗಿ ಹೊರಗಡೆ ದೀಪ ಇಕ್ಕೋದಾಗಲಿ ಮನೆ ಒಳಗಡೆ ದೀಪ ಹಚ್ಚೋದಾಗಲಿ ಏನೂ ಕೂಡ ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರ ನಾವು ಏನೂ ಮಾಡಿಲ್ಲ, ಜಸ್ಟ್ ಹಾಗೆ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದೀವಿ. ಮತ್ತು ಇವಾಗ ಒಳಗಡೆ ಹೋಗ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ಅಜಯ್ದು ಇವಾಗ ಹೋಮ್ವರ್ಕ್ ಕೂಡ ಜಾಸ್ತಿ ಇದೆ, ಅವನ ಹೋಮ್ವರ್ಕ್ ಕೂಡ ಕಂಪ್ಲೀಟ್ ಮಾಡಬೇಕು. ಹೋಮ್ವರ್ಕ್ ಕಂಪ್ಲೀಟ್ ಮಾಡಿ ಟಿಫನ್ ಕೆಲಸ ಎಲ್ಲ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ವ. ಹಾಗಾಗಿ ಅವನು ಬೆಳಿಗ್ಗೆನೇ ನೀನು ಎದ್ದ ತಕ್ಷಣವೇ ಎದ್ದೇಳ್ಸಮ್ಮ, ನಾನು ಹೋಮ್ವರ್ಕ್ ಮಾಡ್ತೀನಿ ಅಂತಲೂ ಕೂಡ ಹೇಳ್ದ. ಸೊ ಇನ್ನೂ ಕೂಡ ನಿದ್ದೆ ಕೂಡ ಹೋಗಿಲ್ಲ, ಆದರೂ ಕೂಡ ಮತ್ತೆ ಕೆಲಸ ಇರುತ್ತಲ್ವ, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೋಬೇಕಂದ್ರೆ ಎದ್ದೇಳಲೇಬೇಕು. ಇವಾಗ ಅಜಯ್ಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ತಾ ಇದ್ದೀನಿ. ಪಾಪ ಅವನು ಕೂಡ ಎದ್ಬಿಟ್ಟು, ನಾನು ಎದ್ದಿರೋ ಟೈಮ್ಗೆ ಅಂದರೆ ನಾನು ಇವಾಗ ಐದೂವರೆಗೆ ಎದ್ದೆ, ಅವನಿಗೆ ಒಂದು ಆರು ಗಂಟೆ ಹಂಗೆ ಎದ್ದೇಳಿಸ್ಬಿಟ್ಟು ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಬೇಗ ಬೇಗ ಅವ್ನಿಗೆ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿಸ್ಬಿಟ್ಟು ಟಿಫನ್ ಮಾಡಬೇಕು. ನಿನ್ನೆ ನೈಟು ತುಂಬ ಹೊತ್ತನ ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೊಂಡ, ಆದರೂ ಕೂಡ ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡೋವಿದ್ವು. ಅದಕ್ಕೋಸ್ಕರ ಮತ್ತೆ ಬೆಳಗ್ಗೆ ಎದ್ಬಿಟ್ಟು ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ತೀನಮ್ಮ, ಕೈಯೆಲ್ಲ ನೋಯ್ತಾ ಇದೆ ಅಂತ ಹೇಳ್ದ. ಸರಿ ಆಯಿತು ಬಿಡಪ್ಪ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಯಾಕಂದರೆ ಅವನಿಗೆ ಆ ವಯಸ್ಸಿಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಬರೆಸ್ಬೋದು, ಎಲ್ಲ ಇದು ಮಾಡ್ಬೋದು. ಇನ್ನೂ ಫೋರ್ಸ್ ಮಾಡಿ ಮಾಡಿಸಿದ್ವಿ ಅಂದರೆ ಅದು ಒಂದು ರೀತಿ ಅವರಿಗೆ ಇರಿಟೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅವನು ಓಕೆ, ಅವ್ನು ಮಾಡ್ತಾನೆ ಅನ್ನೋದು ಗೊತ್ತು ಹೋಮ್ವರ್ಕ್ ಎಲ್ಲ, ಮತ್ತು ಓದೋದಾಗಿರ್ಬೋದು ಅವನು ಮನ್ಸು ಕೊಟ್ಟ ಅಂದರೆ ಎಲ್ಲ ನೀಟಾಗಿ ಮಾಡ್ಕೋತಾನೆ. ಬಟ್ ಅವನು ಟ್ಯೂಷನ್ಗೆಲ್ಲ ಹೋಗ್ಬಿಟ್ಟು ಬಂದು ಅಲ್ಲೂ ಹೋಮ್ವರ್ಕ್ ಮಾಡಿಕೊಂಡು ಇಲ್ಲೂ ಮಾಡಿಬಿಟ್ಟು ಆಮೇಲೆ ಇನ್ನೂ ಜಾಸ್ತಿ ಇತ್ತಂದರೆ ಅವನಿಗೆ ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತಲ್ವ, ಕೈಯೆಲ್ಲ ನೋವು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಮತ್ತು ಬೆಳಗ್ಗೆ ಎದ್ಬಿಟ್ಟು ಅವ್ನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಏನು ಅಷ್ಟೊಂದೇನು ಕೆಲಸ ಇಲ್ಲ ಇವಾಗ ಸದ್ಯಕ್ಕೆ, ಯಾಕಂದರೆ ಇಡ್ಲಿಗೆಲ್ಲ ಇದು ಮಾಡಿ ಜೋಡಿಸಿಟ್ಕೊಂಡಿದ್ದೀನಿ, ಚಟ್ನಿ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡಬೇಕಿತ್ತು, ಬೇಳೆ ಎಲ್ಲ ಬೇಯಿಸ್ಕೊಂಡು ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಂಬಾರು ಇರಲೇಬೇಕು ನನ್ನ ಮಗನಿಗೆ, ಚಟ್ನಿ ಮಿಸ್ ಆದರೂ ಪರವಾಗಿಲ್ಲ, ಸಾಂಬಾರು ಮಾತ್ರ ಇರಲೇಬೇಕು. ಇನ್ನೊಂದು ಕಡೆ ಟೀ ಮಾಡೋದಕ್ಕೂ ಕೂಡ ಇಕ್ಕಿದ್ದೀನಿ. ಇಲ್ಲಿ ಒಗ್ಗರಣೆ ಹಾಕೋಷ್ಟರಲ್ಲಿ ಈ ಟೀ ಕೂಡ ಆಗುತ್ತಲ್ವ, ಸೊ ಟೀ ಕೂಡ ಅಮ್ಮಂಗೆ ಮಾಡ್ತಾಯಿದ್ದೀನಿ, ಅಮ್ಮಂಗೆ ಮತ್ತು ನಮ್ಮ ಮನೆಯವ್ರಿಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆನೇ ಒನ್ ಟೈಮ್ ಆದರೂ ಟೀ ಕುಡಿದು ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ, ಚಳಿ ಬೇರೆ ಇದೆಯಲ್ಲ ಅದಕ್ಕೋಸ್ಕರ.
ಹಾಗೆ ಸಾಂಬಾರಿತ್ತು, ನೈಟ್ ಮಾಡಿರುವಂಥ ಸೊಪ್ಪಿನ ಸಾಂಬಾರಿತ್ತು, ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಟೀ ಕೂಡ ಸೋಸಿ ಇಟ್ಕೊಂಡಿದ್ದೀನಿ. ಇವಾಗ ಗ್ಲಾಸಿಗೆ ಹಾಕಿ ಕೊಡಬೇಕು. ಇನ್ನೊಂದು ಕಡೆ ಬೇಳೆ ಸಾಂಬಾರು ಕೂಡ ಇದೆ, ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಒಗ್ಗರಣೆಗೆ ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಎಮ್ ಟಿ ಆರ್ ಸಾಂಬಾರು ಹಾಕಿದರೆ ಇಡ್ಲಿ ಸಾಂಬಾರಿಗೆ, ಅಂದರೆ ಇಡ್ಲಿಗೆ ಸೂಟ್ ಆಗೋ ಥರ ಚೆನ್ನಾಗಿರುತ್ತೆ M T R sambar powder ಹಾಕಿದರೆ. ಮತ್ತು ಚಟ್ನಿ ಕೂಡ ಮಾಡಿದ್ದೀನಿ. ಟೊಮೆಟೊ, ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ, ಒಂಚೂರು ಶುಂ ಏನದು ಹುಣಸೆಹಣ್ಣು, ಕೊಬ್ಬರಿ ಅದೆಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಇವಾಗ ಟೀನ ಕೊಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೂ ಮತ್ತು ಅಮ್ಮಂಗೂ. ಸೊ ಅವರ ಟೀ ಕುಡಿದ್ರು ಅಂದರೆ ನನಗೆ ನೆಕ್ಸ್ಟ್ ಒಂದೊಂದೇ ಒಂದೊಂದೇ ಕೆಲಸನ ಕಂಪ್ಲೀಟ್ ಮಾಡ್ಕೋತಾ ಹೋಗಬೇಕು. ಯಾಕಂದರೆ ಇದೇ ಕೆಲಸದ ಮೇಲೆ ಕುತ್ಕೊಂಡ್ಬಿಟ್ಟೆ ಅಂದರೆ ನನಗೆ ಮಕ್ಕಳನ್ನು ಕೂಡ ನೋಡ್ಕೊಳಕ್ಕಾಗಲ್ಲ, ಮತ್ತು ಏನಾದರೂ ಎಕ್ಸ್ಟ್ರಾ ಕೆಲಸನ ಮಾಡ್ಕೋಬೇಕಂದ್ರೂ ಕೂಡ ಆಗಲ್ವಲ್ಲ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ರವೆ ಅನ್ನೋದು ಉಬ್ಬಿ ಬಂದಿದೆ ಅಂತ. ಏನಂದರೆ ಇಡ್ಲಿ ರವೆ ನಮಗೆ ಚೆನ್ನಾಗಿ ಉಬ್ಬಿ ಬರಬೇಕು ಅಂತ ಅಂದ್ರೂ ಅಥವಾ ದೋಸೆ ಚೆನ್ನಾಗಿ ಬರಬೇಕಂದ್ರೂ ಮೇನ್ ಉದ್ದಿನ ಬೇಳೆನೇ ನಮಗೆ ಇದಾಗೋದು. ಉದ್ದಿನ ಬೇಳೆ ನೀವು ಒಳ್ಳೆ ಕ್ವಾಲಿಟಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ನೀವು ಈಗ ಮಾಡಿರೋಂಥ ಇಡ್ಲಿ ಮಧ್ಯಾಹ್ನ ತಿಂದರೂ ಕೂಡ ಸಾಫ್ಟಾಗೇ ಇರುತ್ತೆ, ಹಾರ್ಡಾಗಿ ಆಗೋದಿಲ್ಲ. ಈ ಥರ ಮಾಡಿ ನೋಡಿ. ಹಾಗೆ ರುಬ್ಕೋಬೇಕಾದ್ರೆ ಉದ್ದಿನ ಬೇಳೆನ ಒಂಥರ ಅದು ಬೆಣ್ಣೆ ರೀತಿ ಬರಬೇಕು, ತುಂಬ ಸ್ಮೂತಾಗಿ ಇಡ್ಲಿ ಉದ್ದಿನ ಬೇಳೆನ ರುಬ್ಕೋಬೇಕು. ಆವಾಗಲೇ ನಮ್ಗೆ ಇಡ್ಲಿ ಅನ್ನೋದು ಚೆನ್ನಾಗಿ ಬರುತ್ತೆ. ಮತ್ತು ಸಾಂಬಾರು ಕೂಡ ರೆಡಿ ಇದೆಯಲ್ಲ, ಇನ್ನೇನು ಇಡ್ಲಿ ಮಾಡೋದಕ್ಕೆ ಪ್ಲೇಟಿಗೆ ಹಾಕಿ ಇಡಬೇಕಷ್ಟೆ. ಸೊ ಇವಾಗ ಇಡ್ಲಿ ಕೂಡ ಆಯಿತು. ಇಡ್ಲಿನ ಫಸ್ಟು ಅಜಯ್ಗೂ ಮತ್ತು ಭ್ರಮರಂಗೂ ಇಡ್ಲಿ ಹಾಕ್ಕೊಟ್ಬಿಡ್ತೀನಿ. ಅವ್ರು ತಿಂದಾದಮೇಲೆ ನಾನು ನನಗೆ ಮತ್ತು ನಮ್ಮ ಮನೆಯವ್ರಿಗೆ, ನಾವು ಮನೇಲಿ ಎಲ್ಲರೂ ಕೂಡ ತಿಂತೀವಿ. ಫಸ್ಟು ಮಕ್ಕಳನ್ನ ತಿನ್ನಿಸ್ಬಿಟ್ಟು, ಅಂದರೆ ಮಕ್ಕಳಿಗೆ ತಿನ್ನಿಸಿ ಅದಾದಮೇಲೆ ನಮ್ಮ ಕೆಲಸ. ಅವರು ಸ್ವಲ್ಪ ಸುಮ್ಮನಿದ್ರೆ ನಾವು ಏನಾದರೂ ಮಾಡ್ಕೋಬೋದಲ್ವ. ಇವಾಗ ನನ್ನ ಮಗಳು ನಾನು ವೀಡಿಯೋ ಮಾಡ್ತೀನಮ್ಮ ಅಂತ ಹೇಳ್ಬಿಟ್ಟು ಮೊಬೈಲ್ ತೊಗೊಂಡು ಸರಿ ಆಯ್ತಮ್ಮ ಮಾಡು ಅಂತ ಹೇಳಿದ್ದಕ್ಕೆ ಅವಳು ವೀಡಿಯೋ ಮಾಡ್ತಾ ಇದ್ದಾಳೆ ನೋಡಿ. ನಾನು ಕೇಳ್ತಾ ಇದ್ಲು, ಅಮ್ಮ ಏನು ಮಾಡ್ತಿದ್ದೀಯಾ ಅಂತ ಹೇಳಿ. ನಾನು ಅದಕ್ಕೆ ಆಟ ಆಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಫೋನ್ ಕ್ಯಾಮ್ರಾನ ಕೆಳಗಡೆ ಅಂತ ಇದ್ಲು. ನೀನು ಕರೆಕ್ಟಾಗಿ ಹೇಳಮ್ಮ ನೀನು ಅಂತ ಹೇಳ್ತಾಯಿದ್ಲು. ಸರಿ ಅಮ್ಮ ಹೇಳ್ತೀನಿ ಅಂದ್ಬಿಟ್ಟು ಹೇಳ್ದೆ. ಇದೇನಂದರೆ ಹೊಸ ಬಾಕ್ಸ್ ಎಲ್ಲ ತೊಗೊಂಬಂದಿದ್ರಮ್ಮ, ಅದರೊಳಗಡೆ ಎಲ್ಲ ಕಾಳುಗಳನ್ನ ಜೋಡಿಸ್ತಾ ಇದ್ದಾರೆ ಮತ್ತು ಅಡುಗೆ ರೂಮ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅಮ್ಮ ಮನೇಲಿ ಇದ್ದಾರೆ ಅಂತಂದರೆ ಈ ಥರ ಒಂದು ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ಅವ್ರು ಫ್ರೀಯಾಗಂತೂ ಕೂರೋದಿಲ್ಲ, ಎಲ್ಲ ಕ್ಲೀನಿಂಗ್ ಕೆಲಸ ಅದೆಲ್ಲ ಮಾಡ್ತಿರ್ತಾರೆ. ಸೊ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಎಲ್ಲ ತೆಗೆದು ಒರೆಸಿ ಎಲ್ಲ ಮತ್ತೆ ಜೋಡಿಸ್ತಾ ಇದ್ದಾರೆ. ಈ ಥರ ಇರುತ್ತೆ ಅಮ್ಮನ ರುಟೀನು. ನಾನು ಸ್ವಲ್ಪ ಸುಮ್ಮನೆ ಕೂತ್ಕೊಂಡ್ರು ಕೂತ್ಕೊತೀನಿ, ಬಟ್ ಅಮ್ಮ ಹಂಗಲ್ಲ, ಮಾಡ್ತಾನೇ ಇರ್ತಾರೆ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ. ನಾನು ಬೈತಿರ್ತೀನಿ, ನನ್ನ ಮನೇಲಿ ಅಜ್ಜ ಈ ಭ್ರಮರ ಎಲ್ಲರೂ ಬೈತಿರ್ತಾರೆ, ಏನಕ್ಕೆ ಹಂಗೆ ಮಾಡ್ತೀಯಾ ಸ್ವಲ್ಪ ಸುಮ್ಮನೆ ಕೂತ್ಕೋ ಅಂದರೂ ಕೂಡ ಅಮ್ಮ ಕೂರೋದಿಲ್ಲ. ಮೊದಲಿಂದನೂ ರೂಢಿ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ಆ ಥರ ಮಾಡ್ತಾರೆ. ಮತ್ತು ಭ್ರಮರ ಇಲ್ಲಿ ಅಮ್ಮ ನಾನು ನಿನ್ನ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಯಿದ್ಲು. ನಾನು ಅದಕ್ಕೆ ಅಜ್ಜಿಗೆ ಹೇಳು ಹಾಯ್ ಅಂತಂದು ಹೇಳು ಅಂತ ಹೇಳಿದ್ರೆ, ಅಮ್ಮ ಸುಮ್ಮನಿರಮ್ಮ ಅಂತ ಹೇಳ್ಬಿಟ್ಟು ನನಗೆ ಬೈತಾ ಇದ್ಲು. ಅವಳದೊಂಥರ. ಇವಾಗ ಸ್ವಲ್ಪ ಹೊತ್ತು ಆರಾಮಾಗಿ ಕೂರೋಣ ಅಂತ ಹೇಳ್ಬಿಟ್ಟು ನೀರೆಲ್ಲ ತುಂಬಿಟ್ಟು ಕುತ್ಕೊಂಡ್ರೆ, ನೀರು ಬಿಟ್ಟಿದ್ರು, ಸೊ ನೀರೆಲ್ಲ ತುಂಬಿದೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಹೊರಗಡೆ ಹೋಗ್ಬಿಟ್ಟು ಇವಳು ಪೈಪ್ ತೊಗೊಂಡು ನೀರಲ್ಲಿ ಆಟಾಡ್ತಾ ಇದ್ದಾಳೆ. ಅಮ್ಮ ಹೇಳಿದ್ರು ಕೇಳ್ತಾ ಇಲ್ಲ, ನಾನು ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಇವತ್ತಿಗೆ ನೀರು ಬಿಟ್ಟು ಎಂಟು ದಿನ, ಎಂಟು ದಿನಕ್ಕೊಮ್ಮೆ ನೀರು ಬಿಡ್ತಾರೆ. ಒಂದೊಂದು ಸಲ ಹತ್ತು ದಿನ ಹನ್ನೊಂದು ದಿನ ಈ ಥರ ಮಾಡಿಬಿಡ್ತಾರೆ. ಒಂದೊಂದು ಸಲ ಅಂತೂ ಎರಡು ವಾರ ಆ ಥರ ಮಾಡ್ತಾರೆ. ಅವಾಗಂತೂ ಸಖತ್ ಕಷ್ಟ ಆಗುತ್ತೆ. ಒಂದೊಂದು ಸಲ ಏನಾದರೂ ಇವಾಗ ಮಳೆ ಬರ್ತಾಯಿದ್ರೂ ಕೂಡ ಕೆಲವೊಂದು ಸಲ ನಮ್ಮ ಕಡೆ ಬಿಡೋದು ಲೇಟ್ ಮಾಡೋದು ಹಂಗೆಲ್ಲ ಮಾಡ್ತಿರ್ತಾರೆ. ಏನು ಮಾಡೋದು, ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತೀವಿ. ಆದರೆ ಬೋರ್ ನೀರೆಲ್ಲ ಬರ್ತಾ ಇರುತ್ತಲ್ವ ಮನೆ ಮುಂದೆಯೇ, ಅದನ್ನು ಬಳಸ್ಕೊಳಕ್ಕೆ ಅದಕ್ಕೆಲ್ಲ ಉಪಯೋಗಿಸ್ಕೋತೀವಿ. ಅಕಸ್ಮಾತ್ ಏನು ಡ್ರಮ್ಮಲ್ಲಿರೋ ನೀರೆಲ್ಲ ಖಾಲಿ ಆಯ್ತಂದರೆ ಮತ್ತೆ ಇದೇ ನೀರನ್ನೇ, ಬೋರ್ ನೀರನ್ನೇ ಕಾಯಿಸ್ಕೊಂಡು ಸ್ನಾನ ಮಾಡ್ಕೋತೀವಿ. ಆದರೆ ಮಕ್ಕಳಿಗೆಲ್ಲ ಮಾಡಿಸೋದಿಲ್ಲ, ಯಾಕಂದ್ರೆ ಮಕ್ಳಿಗೆ ಬೇಗನೆ ಅದರಲ್ಲಿ ಅಲರ್ಜಿ ಆಗೋದು, ಇಲ್ಲಾಂದರೆ ಗುಳ್ಳೆಗಳಾಗೋದು ಹಂಗೆಲ್ಲ ಆಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಮಾಡಿಸಲ್ಲ. ಇನ್ನು ನಾವೆಲ್ಲ ಮಾಡ್ಕೋತೀವಿ. ಮತ್ತು ಇಲ್ಲಿ ನೋಡಿ, ಇದೆಲ್ಲ ತೊಳೆದು ಕ್ಲೀನ್ ಮಾಡಿಟ್ಟರೆ ನನ್ನ ಮಗಳು ಪೈಪ್ ತೊಗೊಂಡು ನೀರೆಲ್ಲ ಬಿಟ್ಟು ಈ ಥರ ಹಾಳು ಮಾಡ್ತಾಳೆ. ಮತ್ತು ಇನ್ನೊಂದು ಸಲ ಕೆಲಸ ಹಚ್ತಾಳೆ. ಆ ಥರ ಅಮ್ಮ ನಾನು ಕಳಿಸ್ತೀನಿ, ನೀನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೊ ಅಂತ ಹೇಳಿದರು. ಯಾಕಂದರೆ ಬೆಳಗ್ಗೆಯಿಂದನೂ ಕೂಡ ನಾನ್ ಸ್ಟಾಪ್ ಇಲ್ದಂಗೆ ಕೆಲಸ ಆಗ್ತಾನೆ ಇದ್ದಾವಲ್ಲ. ಬೆಳಗ್ಗೆಯಿಂದನೂ ಕೆ ನಾ ಅರ್ಲಿ ಮಾರ್ನಿಂಗ್ ಎದ್ದಿರೋದು, ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಟಿಫನ್ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ ತಕ್ಷಣ ಮತ್ತೆ ನೀರು ಬಿಟ್ಟು ನೀರೆಲ್ಲ ತುಂಬಿಕೊಂಡು ಎಲ್ಲ ಕೊಳಗ ಎಲ್ಲ ತೊಳ್ಕೊಂಡು ನೀರೆಲ್ಲ ತುಂಬಿಕೊಂಡು ಅದಾದಮೇಲೆ ಸ್ವಲ್ಪ ಹೊತ್ತಾದ್ರು ರೆಸ್ಟ್ ಮಾಡೋಣ ಅಂದರೆ ನನ್ನ ಮಗಳು ಕಾಟ ಈ ಥರ ಇರುತ್ತೆ. ಯಾವಾಗಪ್ಪ ಅವಳನ್ನ ಸ್ಕೂಲಿಗೆ ಹಾಕೋದು ಅಂತ ಅನಿಸ್ಬಿಟ್ಟಿದೆ. ನೋಡಬೇಕು. ಇವಾಗ ಸ್ವಲ್ಪ ಏನೋ ಹೇಳ್ದೆ, ಅವನು ತಮಾಷೆ ಮಾಡಿದ್ದಕ್ಕೆ ಸಿಟ್ಟು ಮಾಡ್ಕೊಂಬಂದು ಇಲ್ಲಿ ಮಲ್ಕೊಂಡಿದ್ದಾಳೆ. ಬರೀ ಮೇಕಪ್ ಮಾಡ್ಕೋತೀಯಲ್ಲಿ ಅಂದಿದ್ದಕ್ಕೆ ಅವಳಿಗೆ ಕೋಪ, ಅವಳಿಗೆ ಏನು ಹೇಳೋ ಹಾಗೆ ಇಲ್ಲ. ಈ ವಯಸ್ಸಿಗೆ ಈ ಥರ ಮಾಡ್ತಾಳೆ, ಏನು ಹೇಳೋಂಗೇ ಇಲ್ಲ. ನಾನು ಏನಾದರೂ ಹೇಳಿದ್ರೆ ಸಾಕು ಈ ಥರ ಸಿಟ್ಟು ಮಾಡ್ಕೊಂಡು ಬಂದು ಮಲ್ಕೊಳೋದು ಹಂಗೆಲ್ಲ ಮಾಡ್ತಾಳೆ. ಏನು ಹೇಳೋದು ಕೂಡ ಕಷ್ಟ ಆಗಿಬಿಟ್ಟಿದೆ ಅವಳಿಗೆ. ಏನು ಮಾಡೋದು, ಸಣ್ಣವಳಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಮುದ್ದು ಮಾಡಿಬಿಟ್ಟಿದ್ದಾರೆ ಅವ್ರ ಪಪ್ಪ. ಅವ್ರ ಪಪ್ಪಂಗೆ ಇವಳಂದರೆ ಸಖತ್ ಇಷ್ಟ. ಇವಳಿಗೇನು ಹೇಳೋ ಹಾಗಿಲ್ಲ, ಏನು ಬೈಯೋ ಹಾಗಿಲ್ಲ. ಹೇಳ್ತೀವಲ್ವ, ತಂದೆಯಂದ್ರಿಗೆ ಮಕ್ಕಳ ಮೇಲೆ ಅಂದರೆ ಮಗಳ ಮೇಲೆ ಜಾಸ್ತಿ ಪ್ರೀತಿ ಅಂತ, ಅದೇ ಥರನೇ ಅವರು ಕೂಡ. ಸೊ ಈ ಥರ ಇರುತ್ತೆ. ಅವಳಿಗೇನು ಹೇಳಿದ್ರೆ ಸಾಕು ಈ ಥರ ಬಂದುಬಿಟ್ಟು ಮುನ್ಸ್ಕೊಂಡು ಕುತ್ಕೊಳ್ಳೋದು ಹಾಗೆಲ್ಲ ಮಾಡ್ತಿದ್ದಾಳೆ. ಅದರಲ್ಲಿ ಇನ್ನೊಂದು ಏನಂದರೆ, ಇವಾಗ ಅಮ್ಮ ಹಾಕಿದೆ ಅಂತ ಹೇಳ್ಬಿಟ್ಟು ಅವಳಿಗೇನು ಬೈಯೋಲ್ಲ, ಏನು ಒಂದು ಏಟು ಹೊಡಿಯಲ್ಲ. ಅದಕ್ಕೋಸ್ಕರ ಇನ್ನೊಂದು ಅವಳು ಏನು ಮಾಡ್ತಾಯಿದ್ದಾಳೆ ಅಂದರೆ, ನೈಟು ನನಗೂ ಮತ್ತು ಅಜಯ್ಗೂ ಇಬ್ಬರಿಗೂ ಹೊಡಿತಾನೇ ಇದ್ದಾಳೆ. ನಾನು ಏನು ಹೊಡಿತೀಯಾ ನೋಡು ಅಂತಂದು ಹೇಳೋಕ್ಕೆ ಅಜಯ್ ಕೋಪ ಬಂದುಬಿಡ್ತು. ಅವನು ಹೊಡೆಯೋದಕ್ಕಂತ ವಾಪಸ್ ಹೋಗಿದ್ದಕ್ಕೆ, ಏ ನನಗೆ ಹೊಡಿಬೇಡೋ, ನನಗೆ ಹೊಡಿಬಾರ್ದು ಅಂತ ಹೇಳ್ತಾಳೆ. ಮತ್ತು ಅವಳೇ ಹೊಡಿತಾಳೆ. ಅವಳಿಗೇನೆಂದರೆ ನಾನು ಎಷ್ಟೇ ಹೊಡೆದ್ರೂ ಕೂಡ ಅವರು ಯಾರೂ ಹೊಡೆಯಲ್ಲ ಅನ್ನೋ ಥರ ಇದೆ. ಆಮೇಲೆ ಇದು ಅಮ್ಮ ನೋಡಿ ಇದೆಲ್ಲ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿ ಯಾವ್ಯಾವ ಬಾಕ್ಸ್ ಬೇಕಾಗ ಅಷ್ಟೇ ಇಟ್ಕೊಂಡು ಇನ್ನು ಮಿಕ್ಕಿರೋ ಬಾಕ್ಸೆಲ್ಲ ಬಿಸಾಕ್ಬಿಟ್ರು. ಕಾಳು ನೋಡಿ, ಇದರಲ್ಲಿ ಏನಾದ್ರು ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂದರೆ ಮನೇಲಿ ಹಂಚಿಕ್ಕೋಂಗಿಲ್ಲ, ಈ ಥರ ಇರುತ್ತೆ. ಸೊ ಅದೆಲ್ಲ ಮುಗಿದ ಮೇಲೆ ಮಾಡಬೇಕು. ಆಮೇಲೆ ಈ ಕಡೆ ಬೇರೆ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಉಪ್ಪಿಂದೆಲ್ಲ ಮೇಲೆ ಇಟ್ಬಿಟ್ಟಿದ್ದಾರೆ. ಮತ್ತು ಇಲ್ಲೊಂದು ಕೆಳಗಡೆ ಒಂದು ಬಾಕ್ಸಲ್ಲಿ ಏನದು ಚಮಚಗಳು ಅವನ್ನೆಲ್ಲ ಹಾಕಿದ್ದಾರೆ. ನನ್ನ ಮಗಳು ಎಕ್ಸ್ಟ್ರಾ ಮೇಲ್ಗಡೆ ಇಕ್ಕಿರೋವಂಥ ಸ್ಪೂನು ಸ್ಟ್ಯಾಂಡ್ ಒಳಗಿಂದ ತೆಗೆದು ಚಿಕ್ಕ ಚಿಕ್ಕ ಸ್ಪೂನು ಚಾಕು ಎಲ್ಲ ತೊಗೊಂಡು ಮತ್ತೆ ಇದರಲ್ಲಿ ಹಾಕಿಕ್ಕಿದ್ದಾಳೆ. ಒಂದು ಕೆಲಸನ ಎರಡೆರಡು ಸಲ ಮಾಡಬೇಕು, ಆ ಥರ ಮಾಡ್ತಾಳೆ. ಮತ್ತು ಇದೆಲ್ಲ ಕ್ಲೀನ್ ಮಾಡಿದಾರಲ್ವ, ಇದೇ ಥರನೇ ಮೇಂಟೈನ್ ಆಗುತ್ತೋ ಅಥವಾ ಮತ್ತೆ ಚೇಂಜ್ ಆಗುತ್ತೋ ಗೊತ್ತಿಲ್ಲ. ನಮ್ಮಮ್ಮನಿಗೆ ಮೈಂಡ್ ಇದ್ದಂಗೆ. ಹೆಸ್ರು ಕಾಳು ಪಲ್ಯ, ಸೊ ಹೆಸ್ರು ಕಾಳು ಪಲ್ಯ ಮಾಡಿದ್ವಿ. ರೈಸ್ ಜೊತೆ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತಲ್ವ, ಕಾಳು ಕೂಡ ಇತ್ತು ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು ನೆನೆ ಇಟ್ಟಿದ್ದು. ಸೊ ಅದನ್ನೇ ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ. ಹಾಗೆಯೇ ಸಾಂಬಾರು, ನಮ್ಮ ಅಜಯ್ಗೆ ಇಷ್ಟ ಆಗಿರುವಂಥ ತರಕಾರಿ ಸಾಂಬಾರು. ಇದಿಷ್ಟು ಇವತ್ತು ರಾತ್ರಿ ಊಟಕ್ಕೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಕೊಬ್ಬರಿ ಎಲ್ಲ ತುರ್ಕೊಂಡು ಪಲ್ಯ ಮಾಡಿಕೊಂಡ್ರೆ. ಹಾಗಾಗಿ ಆ ಥರ ಪಲ್ಯ ಮಾಡಿರೋದು, ಒನ್ ಟೈಮ್ಗೆ ಸಾಕಾಗುತ್ತಲ್ವ ಅಂತ ಹೇಳಿ. ಆಮೇಲೆ ಸಾಂಬಾರು ಕೂಡ ಆಗಿದೆ. ಈ ಕಡೆ ಹಾಲು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅಮ್ಮಂಗೆ ಟೀ ಮಾಡಿಕೊಟ್ಟೆ, ಮತ್ತು ನಾನು ಟೀ ಕುಡಿಯಲ್ಲ, ಹಾಗಾಗಿ ಇವಾಗ ಬೂಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೂಸ್ಟಿಗೋಸ್ಕರ ಇಟ್ಟಿದ್ದೀನಿ. ಇದು ಸಾಂಬಾರು ಕುದಿಬೇಕು, ಹಾಗಾಗಿ ಪ್ಲೇಟ್ ಮುಚ್ಚಿಬಿಟ್ಟು ಕುದಿಸ್ತಾ ಇದ್ದೀನಿ. ಹಾಗೆ ಬೂಸ್ಟನ್ನು ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ಕುಡಿಬೇಕು. ನನಗೆ ಇದು ಬೂಸ್ಟ್ ಕುಡಿದ್ರೇ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಹಾರ್ಲಿಕ್ಸ್ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಇದನ್ನು ಕುಡಿತೀನಿ. ಮತ್ತು ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ನೋಡಬೇಕು. ಇನ್ನೊಂದು ಎರಡು ಮೂರು ದಿನ ಬಿಟ್ಬಿಟ್ಟು ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋ ಮಾಡ್ತೀನಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಇನ್ನೂ ಕೂಡ ಕ್ವಶನ್ ಕ್ವಶನ್ಸ್ ಕೇಳಬೇಕು ಅಂತ ಅನಿಸಿದರೆ ಈ ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋನ ನಾನು ಮತ್ತು ನಮ್ಮ ನಮ್ಮ ಮನೆಯವರಿಬ್ಬರು ಸೇರಿ ಮಾಡ್ತಾ ಇರೋವಂಥದ್ದು. ನಿಮಗೇನಾದ್ರು ಕ್ವಶನ್ಸ್ನ ಕೇಳಬೇಕಂತ ಅನಿಸಿದರೆ ದಯವಿಟ್ಟು ಈ ವಿಡಿಯೋ ಮುಖಾಂತರ ಕಾಮೆಂಟ್ ಮಾಡಿ ಈ ವಿಡಿಯೋದಲ್ಲಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಮ್ಮ ಮನೆಯವರು ಕ್ವಶನ್ ಆ್ಯಂಡ್ ಆನ್ಸರ್ಗೆ ಆನ್ಸರ್ ಮಾಡ್ತೀವಿ. ಯಾಕಂದರೆ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಇಬ್ಬರು ಕೂಡ ಕೂತ್ಕೊಂಡು ಕ್ವಶನ್ ಆ್ಯಂಡ್ ಆನ್ಸರ್ಗೆ ನಾವು ಆನ್ಸರ್ ಮಾಡೋಣ ಅಂತ ಹೇಳಿ, ಬಟ್ ಅದು ಆಗಿರಲಿಲ್ಲ. ಹಾಗಾಗಿ ಈ ಸಲನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಅಜ್ಜಯ್ಯಗೆ ಸ್ವಲ್ಪ ಇದು ಏನಂತಾರೆ ಸ್ಕೂಲಿಂದ ಸ್ವಲ್ಪ ಐಟಮ್ಸ್ ತರೋದಕ್ಕೆ ಹೇಳಿದರು, ಅವನಿಗೆ ಆ್ಯಕ್ಟಿವಿಟಿ ಮಾಡಿಸೋದಕ್ಕೆ. ಅದಕ್ಕೋಸ್ಕರ ನಾನು ಮತ್ತು ನಮ್ಮ ಮನೆಯವ್ರು ಬಂದ್ವಿ. ಬಂದು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.